ಕೆಎನ್ ರಾಜಣ್ಣ ಅವರ ಸಚಿವ ಸ್ಥಾನದಿಂದ ವಜಾಗೊಳಿಸಿದ್ದನ್ನ ಖಂಡಿಸಿ ಪ್ರತಿಭಟನೆ. ಸಚಿವ ಸ್ಥಾನದಿಂದ ಕೆಎನ್ ರಾಜಣ್ಣ ಅವರನ್ನ ವಜಾ ಮಾಡಿ ಒಂದು ತಿಂಗಳು ಕಳೆದರೂ ತಣ್ಣಗಾಗದ ಕೆಎನ್ ರಾಜಣ್ಣ ಅಭಿಮಾನಿಗಳ ಕಿಚ್ಚು. ಹೌದು, ಸಚಿವ ಸ್ಥಾನದಿಂದ ವಜಾಗೊಳಿಸಿದ್ದನ್ನ ಖಂಡಿಸಿ ಕೆಎನ್ ರಾಜಣ್ಣ ಬೆಂಬಲಿಗರಿಂದ ತುಮಕೂರು ಜಿಲ್ಲೆ ಕೊರಟಗೆರೆ ಟೌನ್ನಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಮತ್ತು ಬೆಂಬಲಿಗರು ಪ್ರತಿಭಟನೆ ನಡೆಸಿದ್ದಾರೆ. ಕೆಎನ್ ರಾಜಣ್ಣ ಅವರ ಭಾವಚಿತ್ರ ಹಿಡಿದು ಬೇಕೇ ಬೇಕು, ನಮಗೆ ನ್ಯಾಯ ಬೇಕು ಎಂದು ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಕೆಎನ್ ರಾಜಣ್ಣ ಅವರಿಗೆ ಸಚಿವ ಸ್ಥಾನ ಕೊಡುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆದಿತ್ತು. ಕೊರಟಗೆರೆಯಲ್ಲಿ ಕೆಎನ್ ರಾಜಣ್ಣ ಅಭಿಮಾನಿಗಳು ಮತ್ತು ಬೆಂಬಲಿಗರು ಸುಮಾರು ಒಂದು ಕಿಲೋಮೀಟರ್ ಮೆರವಣಿಗೆ ನಡೆಸಿ ಮನವಿ ಪತ್ರ ಸಲ್ಲಿಸಿದ್ದಾರೆ. ಎಸ್ಆರ್ಎಸ್ ಸರ್ಕಲ್ನಿಂದ ತಹಸೀಲ್ದಾರ್ ಕಚೇರಿವರೆಗೆ ಮೆರವಣಿಗೆ ನಡೆದಿತ್ತು. ಮೆರವಣಿಗೆ ಬಳಿಕ ಕೊರಟಗೆರೆ ತಹಸೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಸಿದ ಕೆಎನ್ ರಾಜಣ್ಣ ಅಭಿಮಾನಿಗಳು ಮತ್ತು ಬೆಂಬಲಿಗರು ತಹಸೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಕೂಡಲೇ ಕೆಎನ್ ರಾಜಣ್ಣ ಅವರಿಗೆ ಸಚಿವ ಸ್ಥಾನ ಕೊಡಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡಲಾಗುವುದೆಂದು ಮನವಿ ಪತ್ರ ಸಲ್ಲಿಸಿದ ಕೆಎನ್ ರಾಜಣ್ಣ ಅಭಿಮಾನಿಗಳು. ನ್ಯೂಸ್ ಬ್ಯೂರೋ, RajaMudre News, ಧ್ವನಿ ನಿಮ್ಮದು, ಜಾಲ ನಮ್ಮದು.
ಕೊರಟಗೆರೆ ತಾಲೂಕು ನಮ್ಮ ಸಾರ್ವಜನಿಕ ಬಂಧುಗಳಿಂದ ನಮ್ಮ ಜಿಲ್ಲೆಯ ಜನಪ್ರಿಯ ಪ್ರತಿನಿಧಿಗಳಾದಂಥ ಸನ್ಮಾನ್ಯ ಶ್ರೀ ಕೆ ಎನ್ ರಾಜಣ್ಣ ಸಾಹೇಬರ ಒಂದು ಏನು ಅಭಿಮಾನಿ ಬಳಗದ ವತಿಯಿಂದ ಕೊರಟಗೆರೆ ತಾಲೂಕಲ್ಲಿ ಈ ದಿನ ಮಾನ್ಯರಿಗೆ ಸಚಿವ ಸ್ಥಾನವನ್ನು ಮತ್ತೊಮ್ಮೆ ಕಲ್ಪಿಸಬೇಕು ಅಂತೇಳಿ ಅವರ ಒಂದು ಜನಪರ ಕಾಳಜಿ ಮಾಡಿಕೊಡುವಂಥ ಒಂದು ಮನೋಭಾವವನ್ನು ಹೊಂದಿರತಕ್ಕಂಥ ಗಣ್ ಸನ್ಮಾನ್ಯರಿಗೆ ಅಧಿಕಾರ ಸ್ಥಾನ ಸಿಗಬೇಕು, ನಮ್ಮೆಲ್ಲರಿಗೂ ಒಳ್ಳೇದಾಗುತ್ತೆ ಅಂತೇಳಿ ಈ ದಿನ ಸನ್ಮಾನ್ಯರ ಅಭಿಮಾನಿ ಬಳಗ ಹಾಗೂ ಕ್ಷೇತ್ರದ ಮತದಾರರು ಹಾಗೂ ಜಿಲ್ಲೆಯ ಸಾರ್ವಜನಿಕರು ಈ ಮೂಲಕ ಸರ್ಕಾರವನ್ನು ಒತ್ತಾಯಿಸ್ತಿದ್ದಾರೆ. ಈಗ ಸಲ್ಲಿಸಿರುವ ಮನವಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ತನ್ನ ಸರ್ಕಾರಕ್ಕೆ ತಲುಪಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತೇಳಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ತಮ್ಮ ತಮ್ಮೊಂದಿಗೆ ನಾನಿರ್ತೀನಿ ಅಂತ.
ಸಂಪುಟದಿಂದ ವಜಾಗೊಳಿಸಿರುವುದನ್ನು ಖಂಡಿಸಿ ನಾವೆಲ್ಲನೂ ಇವತ್ತು ಬೃಹತ್ ಬೃಹತ್ ಮೆರವಣಿಗೆ ಮತ್ತು ಕೊರಟಗೆರೆ ತಾಲೂಕಿನ ಎಲ್ಲ ಕೆ ಎನ್ ಆರ್ ಅಭಿಮಾನಿ ಬಳಗದವರು ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಕೆ ಎನ್ ಆರ್ ಅವ್ರನ್ನ ಮತ್ತೆ ಸಂಪುಟಕ್ಕೆ ಸೇರಿಸ್ಕೊಳ್ಳೋದಕ್ಕೆ ನಾವೆಲ್ಲ ಕೂಡ ಒತ್ತಾಯದ ಪೂರ್ವಕವಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಕೆ ಎನ್ ರಾಜಣ್ಣ ಅವರು ಕ ಸಹಕಾರ ಸಚಿವರು ಆಗಿ ಪುರ ಪುನರ್ ಸಂಪುಟಕ್ಕೆ ಸೇರಿಸ್ಕೊಳ್ಳೋದಕ್ಕೆ ನಾವೆಲ್ಲ ಒತ್ತಾಯ ಮಾಡ್ತಾ ಇದ್ದೀವಿ. ಅವರು ಕೆ ಸಹಕ ನಮ್ಮ ಜಿಲ್ಲಾ ಬ್ಯಾಂಕಿನ ಅಧ್ಯಕ್ಷರಾಗಿ ನಮ್ಮ ಜಿಲ್ಲೆಯ ಎಲ್ಲ ಸಹಕಾರಿಗಳಿಗೂ ಕೂಡ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡಿಕೊಟ್ಟಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಗೋಶಾಲೆಗಳನ್ನ ನಾವು ಇದು ಮಾಡಿದವಾಗ ಬ ಗೋಪಾಲಕರಿಗೆ ಊಟ ಕೂಡ ವಸತಿ ಅವೆಲ್ಲ ಉಚಿ ಉಚಿತ ಊಟ ಎಲ್ಲ ವಸ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಸಾಲ ಮಾ ಪಾವತಿ ಆಗಿರುವ ಮೃ ಮೃತ ರೈತರ ಸಾಲ ಮನ್ನಾ ಕೂಡ ಮಾಡಿದ್ದಾರೆ. ಆದ ಕಾರಣ ಅವರನ್ನ ನಮ್ಮ ಕ ಸಂಪು ಮತ್ತೆ ಸಂಪುಟಕ್ಕೆ ಸೇರಿಸಿಕೊಳ್ಳಲು ನಾವೆಲ್ಲ ಒತ್ತಾಯಪೂರ್ವಕವಾಗಿ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಮನವಿ.
ಅಭಿಮಾನಿಗಳು, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇಲ್ಲಿ ಬಂದು ಸೇರಿರ್ತಕ್ಕಂಥ ಎಲ್ಲ ನಮ್ಮ ಅನೇಕ ಪಕ್ಷದ ಮುಖಂಡರುಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಎಲ್ಲರೂ ಕೂಡ ಈ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರ. ನಿಮ್ಮೆಲ್ಲರಿಗೂ ಕೂಡ ಮೊದಲನೇದಾಗಿ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಹಾಗೆ ಪತ್ರಕರ್ತ ಮಿತ್ರರಿಗೆ, ಮೀಡಿಯಾದವರಿಗೆಲ್ಲ ಕೂಡ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಏನು ಸಹಕಾರಿ ಧುರೀಣರು, ಈ ರಾಜ್ಯ ಕಂಡಂತಹ ಅಪ್ರತಿಮ ಸಹಕಾರಿ ಸಚಿವರು, ಸುಮಾರು ನಲವತ್ತು ವರ್ಷಗಳು, ನಾಲ್ಕು ದಶಕಗಳ ಕಾಲ ಈ ಒಂದು ಸಹಕಾರ ಕ್ಷೇತ್ರವನ್ನು ಆಳಿಕೊಂಡು ಬಂದು ಪ್ರತಿಯೊಬ್ಬ ಬಡವನನ್ನು ತಲುಪಿದಂಥ ಏಕೈಕ ರಾಜಕಾರಣಿ ಅದು ಯಾರಾದರೂ ಇದ್ದರೆ ಅದು ಕೆ ಎನ್ ಆರ್ ಮಾತ್ರ. ರಸ್ತೆ ಬದಿನಲ್ಲಿ ವ್ಯಾಪಾರ ಮಾಡ್ತಿದ್ರು, ಅವರೆಲ್ಲ ಮೀಟರ್ ಬ ಬಡ್ಡಿಗೆ ದಂಧೆಗೆ ಸಿಲುಕಿ ಬೀದಿ ಪಾಲಂತ ಸಂದರ್ಭದಲ್ಲಿ ಪ್ರತಿಯೊಬ್ಬ ಬೀದಿ ಬದಿ ವ್ಯಾಪಾರಿಗೆ ವ್ಯಾಪಾರಿಗೆ ಹತ್ತು ಸಾವಿರ ರೂಪಾಯಿ ಸಾಲಗಳನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ತಂದವ್ರು ಯಾರಾದರೂ ಇದ್ರೆ ಅದು ರಾಜಣ್ಣವ್ರು ಮಾತ್ರ, ಬಡ್ಡಿ ರಹಿತವಾದಂಥ ಸಾಲ. ಅದೇ ರೀತಿ ರೈತರಿಗೆ ಒಂದು ಲಕ್ಷದವರೆಗೂ ಯಾರು ಸಾಲ ತಗೊಂಡಿದ್ರು ಅವರು ಕುಟುಂಬದವರು ಸಾಲ ತಗೊಂಡಿರ್ತಕ್ಕಂಥವ್ರು ಮೃತರಾದರೆ ಆ ಒಂದು ಸಾಲವನ್ನು ಕೂಡ ಮನ್ನಾ ಮಾಡ್ತಕ್ಕಂಥ ಯೋಜನೆಯನ್ನು ತಂದಂಥವ್ರು ಕೂಡ ಕೆ ಎನ್ ರಾಜಣ್ಣನವರು. ಇನ್ನು ಸರ್ಕಾರದಲ್ಲಿ ಎಸ್ ಸಿ ಎಸ್ ಟಿ ಮಕ್ಕಳಿಗೆ, ಎಲ್ಲ ಮಕ್ಕಳಿಗೆ ಶಿವಭಾಗ್ಯ ಇವೆಲ್ಲ ಭಾಗ್ಯವನ್ನು ತಗೊಂಬಂದು ಕೊಟ್ಟಂಥ ನಾಯಕ ಕೂಡ ಕೆ ಎನ್ ರಾಜಣ್ಣನವರು. ಈ ರಾಜ್ಯ ಭೀಕರ ಬರಗಾಲವನ್ನು ಎದುರಿಸಿದಂಥ ಸಂದರ್ಭದಲ್ಲಿ ಜನ ಜಾನುವಾರುಗಳಿಗೆ ತಾಲೂಕು ಆಡಳಿತದಿಂದ, ಜಿಲ್ಲಾಡಳಿತದಿಂದ ಮೇವನ್ನು ಮಾತ್ರ ಸರಬರಾಜು ಮಾಡಿದ್ರು. ಆ ಸಂದರ್ಭದಲ್ಲಿ ರೈತರಿಗೆ ಮತ್ತು ಜಾನುವಾರುಗಳಿಗೆ ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆಯನ್ನು ಮಾಡ್ಕೊಂಡು ಹೋದ್ದು ಕೂಡ ನಮ್ಮ ಕೆ ಎನ್ ಆರ್ ಸಾಹೇಬರು ಮಾತ್ರ. ಕೆ ಎನ್ ಆರ್ ಅಂದರೆ ಅದೊಂದು ಶಕ್ತಿ, ವ್ಯಕ್ತಿ ಅಲ್ಲ ಅವರು. ಹಾಗಾಗಿ ಕೊರೋನಾ ಸಂದರ್ಭದಲ್ಲೂ ಕೂಡ ಹಲವಾರು ಜನ ರಾಜಕಾರಣಿಗಳು ಹೋಗಿ ರಗ್ಗೊತ್ಕೊಂಡು ಮಲಗಿದ್ರು. ಆ ಸಂದರ್ಭದಲ್ಲಿ ಅವರ ಸುಪುತ್ರ ಎಮ್ ಎಲ್ ಸಿ ಆರ್ ರಾಜೇಂದ್ರರವರು ಎಲ್ಲೆಲ್ಲಿ ನಿರಾಶ್ರಿತರ ಶೆಡ್ಗಳಿದ್ವು, ಕ್ವಾರಂಟೈನ್ ಕ್ಯಾಂಪ್ಗಳಿದ್ವು, ಎಲ್ಲ ಕಡೆ ಕೂಡ ಮೂರು ಹೊತ್ತದ ಊಟವನ್ನು ಸಪ್ಲೈ ಮಾಡಿದಂಥ ಕೀರ್ತಿ ಕೂಡ ಇವರಿಗೆ ಸಲ್ಲುತ್ತೆ. ಮೊನ್ನೆ ಎಪ್ಪತ್ತೈದನೇ ವರ್ಷದ ಅಭೂತಪೂರ್ವ ಅಮೃತ ಮಹೋತ್ಸವ ಹುಟ್ಟುಹಬ್ಬವನ್ನು ಆಚರಿಸಿದಾಗ ರಾಜ್ಯದ ಮೂಲೆ ಮೂಲೆಯಿಂದ ಜನಗಳು ಆಗಮಿಸಿ ಅವರಿಗೆ ಶುಭ ಕೋರಿದ್ದನ್ನು ನಾವೆಲ್ಲರೂ ಕೂಡ ನೋಡಿದ್ದೀವಿ.
ಈ ಒಂದು ಇದನ್ನ ನೋಡಿ ಸಹಿಸಲೇ ಸಹಿಸಲಾರ್ದಕ್ಕಂಥ ಕೆಲವರು ಪಿತೂರಿಯನ್ನ ಮಾಡಿ ಅವರು ಮಾತಾಡಿದ್ದೇ ತಪ್ಪು, ಸತ್ಯನ ಹತ್ತಿಕ್ಕಬೇಕು ಅಂತಕ್ಕಂಥ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಸಂಪುಟದಿಂದ ಕೈ ಬಿಟ್ಟಿರೋದ್ರಿಂದ ನೀವು ನೋಡ್ತಾ ಇದ್ದೀರಾ, ರಾಯಚೂರಲ್ಲಿ ಸ್ಟ್ರೈಕ್ ಮಾಡಿದ್ದಾರೆ, ಗೌರಿಬಿದನೂರು ಮಾಡಿದ್ದಾರೆ, ಮಾನ್ವಿನಲ್ಲಿ ಮಾಡಿದ್ದಾರೆ, ಮೈಸೂರು ಮಾಡಿದ್ದಾರೆ, ಮಧುಗಿರಿ ಮಾಡಿದ್ದಾರೆ, ನನ್ನ ಕೊಡಗನಹಳ್ಳಿ ಮಾಡಿದ್ದಾರೆ. ಇದು ನಿರಂತರವಾಗಿ ನಡೆಯುತ್ತಾನೆ ಬರುತ್ತೆ. ಅವರನ್ನು ಮತ್ತೆ ಸಚಿವ ಸಂಪುಟಕ್ಕೆ ಯಾವುದೇ ಕಾರಣ ಕೊಡದೆ ಸತ್ಯ ಹೇಳಿ ತಪ್ಪು ಅಂತಕ್ಕಂಥದ್ದನ್ನು ಹೇಳಿ ವಜಾ ಮಾಡಿರೋದನ್ನು ಖಂಡಿಸಿ ಈ ಒಂದು ಪ್ರತಿಭಟನೆ ಅವರನ್ನು ಮರುಸ್ಥಾಪಿಸಿ ಮತ್ತೆ ಮಂತ್ರಿಯಾಗಿ ಮುಂದುವರಿಸುವವರೆಗೂ ಕೂಡ ಕೆ ಎನ್ ಆರ್ ಅಭಿಮಾನಿಗಳು ಇದನ್ನು ಖಂಡಿಸ್ತಾನೆ ಇರ್ತಾರೆ. ಮುಂದಿನ ದಿನಗಳಲ್ಲಿ ಪ್ರತಿ ಒಂದು ಕ್ಷೇತ್ರದಲ್ಲಿ ಹದಿನೈದು ಸಾವಿರಕ್ಕಿಂತ ಹೆಚ್ಚಿನ ಮತ ಹೊಂದಿರತಕ್ಕಂಥ ಏಕೈಕ ನಾಯಕ ಅದು ನಮ್ಮ ಕೆ ಎನ್ ರಾಜಣ್ಣನವರು. ಹಿಂದುಳಿದ ವರ್ಗ ಇರ್ಬೋದು, ದಲಿತರಿರ್ಬೋದು, ಮುಸಲ್ಮಾನರಿರ್ಬೋದು, ಅಥವಾ ಯಾವುದೇ ಮುಂದುವರೆದ ಜಾತಿನಲ್ಲಿ ಹಿಂದುಳಿದವರು ಇರ್ಬೋದು, ಅವರ ಪರವ ಪರವಾಗಿ ಧ್ವನಿ ಎತ್ತಕ್ಕಂಥ ಧ್ವನಿಯನ್ನು ದಮನ ಮಾಡಕ್ಕೆ ಹೊರಟಿದ್ದಾರೆ. ಹಾಗಾಗಿ ಪಿತೂರಿಯನ್ನು ಹೈಕಮಾಂಡ್ ಗಮನಿಸಿ ಅವರಿಗೆ ಈ ಮಂತ್ರಿ ಸ್ಥಾನ ಮರುಸ್ಥಾಪನೆ ಮಾಡಿಸ್ಕೊಡ್ಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲೂ ನಾನು ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಇಂದ ಇವತ್ತು ಅಭಿಮಾನಿ ಬಳಗದಿಂದ ಇವತ್ತು ಪ್ರೊಟೆಸ್ಟ್ ನಡೀತು. ಕೆ ಎನ್ ರಾಜಣ್ಣ ಅವ್ರಿಗೆ ಪುನರ್ ಸಂಪುಟ ಕೆ ಎನ್ ರಾಜಣ್ಣನವರಿಗೆ ಮತ್ತೆ ಸೇರ್ಪಡೆ ಮಾಡ್ಕೋಬೇಕಾಗಿ ನಾಗೇಂದ್ರ ಅವ್ರನ್ನ ಕೈ ಬಿಟ್ಟರು, ರಾಜಣ್ಣವ್ರನ್ನ ಕೈ ಬಿಟ್ಟರು. ತಿರ್ಗಾ ನಾಯಕ ಸಮಾಜಕ್ಕೆ ಹೆಚ್ಚಿಗೆ ಅನ್ಯಾಯ ಆಗ್ತೈತೆ. ಅವರು ವಾಲ್ಮೀಕಿ ಸಮಾಜದ ಒಂದು ಶಕ್ತಿ, ಅವರು ವಾಲ್ಮೀಕಿ ಸಮಾಜದ ಒಂದು ಒಂದು ಸಮಾಜದ ಆಸ್ತಿ. ಅವರು ರಾಜ್ಯದ ನಾಯಕರು, ರಾಷ್ಟ್ರದ ನಾಯಕರು. ಯಾವುದೇ ಜಿಲ್ಲೆಗೆ ಹೋದ್ರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಅವ್ರದೇ ಆದ ಓಟ್ಗಳವೆ. ಅವ್ರನ್ನ ತಿರ್ಗಾ ಪುನರ್ ಇದು ಮಾಡಿಬಿಟ್ಟು ಸಂಪುಟಕ್ಕೆ ತಗೊಳ್ಳೋದು ಒಳ್ಳೆಯದು. ಅವರು ಯಾವುದೇ ಕರಪ್ಷನ್ ಇಲ್ಲ, ಏನಿಲ್ಲ. ಅವರು ಸತ್ಯ ಹೇಳಿದ್ದಾರೆ. ಅಲ್ಲಿ ಹಿಂಗೆ ನಮ್ಮ ಸರ್ಕಾರ ಇತ್ತು ಅಂತ ಸತ್ಯ ಹೇಳಿರೋದಕ್ಕೆ ಈ ರೀತಿ ಆಗೈತೆ. ಮಾನ್ಯ ರಾಹುಲ್ ಗಾಂಧಿ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ಮನ್ಸು ಮಾಡಿ ದಯವಿಟ್ಟು ಸಂಪುಟಕ್ಕೆ ಸೇರಿಸ್ಕೊಳ್ಳೋದು ತುಂಬಾ ಒಳ್ಳೆಯದು. ಇಲ್ಲ ರಾಜ್ಯಾದ್ಯಂತ ಹೋರಾಟ ನಡೀತೈತೆ. ಡೆಲ್ಲಿ ಚಲನೂ ಮಾಡಬೇಕು ಅಂತಲೂ ಇದ್ದೀವಿ. ನಿರಂತರ ಹೋರಾಟ ನಡೆದೇ ನಡೀತೈತೆ, ಅದ್ರಾಗ ಏನು ಎರಡನೇ ಮಾತಿಲ್ಲ.
ಅಭಿಮಾನಿ ಬಳಗದವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ವಂದನೆಗಳು. ಈ ದಿನ ನಾವು ಸೇರಿರ್ತಕ್ಕಂಥದ್ದು ಕೆ ಎನ್ ರಾಜಣ್ಣ ಅವರು, ಅವರು ಮಾಜಿ ಮುಖ್ಯಮಂತ್ರಿ, ಮಾಜಿ ಸಚಿವರು ಹಾಗೂ ಜನಪ್ರಿಯ ಶಾಸಕರು ಹಾಗೂ ಡಿ ಸಿ ಸಿ ಬ್ಯಾಂಕಿಂದ ಆರನೇ ಬಾರಿ ಅಧಿಕ ಅಧಿಕಾರವನ್ನು ಸ್ವೀಕರಿಸಿರ್ತಕ್ಕಂಥ ಎಲ್ಲ ಜನಾನುರಾಗಿ ಅಧಿಕಾರಿಗಳು ಕೆ ಎನ್ ರಾಜಣ್ಣ ಅವರು ವಿನಾಕಾರಣ ಅವ್ರು ಏನು ಕಳಂಕ ಇಲ್ದಾನೆ, ಯಾವುದೇ ಒಂದು ಇದಿಲ್ಲದೆ ಅವ್ರಿಗೆ ಮಂತ್ರಿ ಮಂಡಲದಿಂದ ತೆಗೆದಿದ್ದಾರೆ. ಅವರಿಗೆ ದಯಮಾಡಿ ಹೊಸದಾಗಿ ಅವರು ಪುನರ್ ಮಂತ್ರಿಮಂಡಲಕ್ಕೆ ವಾಪಸ್ ತಗೋಬೇಕು, ಅವ್ರಿಗೆ ನ್ಯಾಯ ಕೊಡಬೇಕು ಅಂತೇಳಿ ನಾವು ನ್ಯಾಯ ಕೊಡಬೇಕು ಅಂತೇಳಿ ನಾವು ಇವತ್ತಿಂದ ಕೊರಟಗೆರೆ ತಾಲೂಕಿನ ಎಲ್ಲ ಅಭಿಮಾನಿ ಬಳಗದವರು, ಜೈನರ ಅಭಿಮಾನಿಗಳು ಈ ದಿನ ಸೇರಿ ನಾವು ತಹಸೀಲ್ದಾರ್ ಮನವಿಪತ್ರ ಸಲ್ಲಿಸಿದ್ದೀವಿ. ದಯಮಾಡಿ ಎಲ್ರಿಗೂ ಬಂದಿದ್ದಕ್ಕೆ, ಸಹಕಾರ ನೀಡಿದ್ದಕ್ಕೆ ಎಲ್ಲ ಅಭಿಮಾನಿ ಬಳಗದವ್ರಿಗೂ ತುಂಬ ಹೃದಯದ ಧನ್ಯವಾದಗಳು.